ಸೊ ಇವತ್ತು ಜುಲೈ 5th, second time ಈ ಥರ ಒಂದು ಎಲ್ಲ ಮೀಡಿಯಾ ಅವ್ರ ಜೊತೆ ಸಿಗ್ತಾ ಇರ್ಬೋದು ronny ಟೀಮ್ ತಂಡದಿಂದ. ಇವತ್ತು ಎರಡು ವಿಷಯ, ಎರಡು ಸ್ಪೆಷಲ್ ಥಿಂಗ್ಸ್. ಒಂದು, ನಮ್ಮ ಮೂವಿ ಹವಾಮಾನವೇ ಅನ್ನೋ ಒಂದು ಆಡಿಯೋ ಸಾಂಗ್ ಲಾಂಚ್ ಆಗಿದೆ. And second thing, Kiran Raj, the one and only Ronny hero, so ಅವ್ರ ಬರ್ಡೇ. ಟೀಮ್ಗೆ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ, because producers and ನಮ್ಮ ಟೆಕ್ನಿಷಿಯನ್ ಟೀಮ್ಗೆ ಎಷ್ಟು ಪೇಷನ್ಸ್ ಇದೆ ಅಂದರೆ, ಲಾಸ್ಟ್ ಇಯರ್ ಇದೇ ಟೈಮ್ ಟೀಸರ್ ಲಾಂಚ್ ಮಾಡಿದ್ವಿ. ಸೊ ಅದು ಒಂದು ಲೈಕ್ ಎಕ್ಸ್ಕ್ಲೂಸಿವ್ ಆಗಿ ಇನ್ಫಾರ್ಮೇಷನ್ ನಾವು ಟೀಮಿಂದ ಬಂದಿರೋದು. ಬಟ್ ಅದಕ್ಕಿಂತ ಹಿಂದೆ ಲೈಕ್ ಒಂದು 10 ಇಯರ್ಸ್ ತನಕ ಒಂದು ಜರ್ನಿ ಇದೆ ronny ಇವ್ರದ್ದು, ಇನ್ಸೈಡಲ್ ಇನ್ಫಾರ್ಮೇಷನ್. ಸೊ ಅವಾಗಿಂದ ಏನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ, ಸೊ ಹೇಗೆ ಬರಬೇಕು, ಹೇಗೆ ಜನಗಳಿಗೆ ಇದನ್ನು ರೀಚ್ ಮಾಡಿಸ್ಬೇಕು, ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನ ಒಂದು ಲಾಂಗ್ ಪೀರಿಯಡಿಂದ ಪ್ಲ್ಯಾನ್ ಮಾಡಿ, ಸೊ ಅದೇ ಒಂದು ಯಾವಾಗ ಸ್ಟಾರ್ಟ್ ಹೇಗೆ ಮಾಡಿದ್ದಾರೆ, ಆ ಸ್ಟಾರ್ಟಿಂದ ಇವಾಗಲವರೆಗೂ ಅದೇ ಒಂದು ಎಂತೂಸಿಯಾಸಮ್ ಹಾಗೂ ಪೇಷನ್ಸ್ನ ಇಟ್ಕೊಂಡು ಎಲ್ಲರನ್ನೂ ಒಂದು ಗುಡ್ ಪಾಸಿಟಿವ್ ಎನ್ವಿರಾನ್ಮೆಂಟಲ್ಲಿ ತೊಗೊಂಡು ಬರ್ತಾ ಇದ್ದಾರೆ. ಸೊ ಅದಕ್ಕೆ ಕಂಗ್ರ್ಯಾಚುಲೇಷನ್ ಇಷ್ಟಪಡ್ತೀನಿ. ಆ್ಯಂಡ್ ಕಿರಣ್, ಸೊ ಕಿರಣ್ ಅವ್ರನ್ನ ಮುಂಚೆ ಸೀರಿಯಲಲ್ಲಿ ನೋಡ್ತಾ ಇರಬೇಕಾದ್ರೆ, okay, he's very out of the box ಯೋಚನೆ ಮಾಡ್ತಾರಂತ ಖುಷಿ ಆಗ್ತಾ ಇತ್ತು. But I am happy, like now I am here with him in his project, in his dream project. So Kiran first teaser just title launch ಆಗೋ ಟೈಮಲ್ಲಿ ಹಿಂದೆ ಮಾತಾಡ್ತಾ ಇದ್ರು, ಹಾಗೆ ಮಾಡ್ತೀನಿ, ಹೀಗೆ ಲಾಂಚ್ ಮಾಡೋಣ, ಹಾಗೆ ಮಾಡೋಣ, ಹೀಗೆ ಮಾಡೋಣ ಅಂತ. ಓಕೆ ಫೈನ್ ಹೇಳ್ತಾ ಇದ್ದಾರೆ, ಓಕೆ ನೋಡೋಣ ಏನಾಗುತ್ತೆ ಅಂತ ಅಂದ್ಕೊಂಡಿದ್ದೆ. But finally he did it. Like ಎಷ್ಟು ಒಂದು ವೆರಿ ಲಾರ್ಜ್ ಹೈಟಿಂದ ಒಂದು ಏನು ronny ಅನ್ನೋ ನೇಮ್ ಲಾಂಚ್ ಮಾಡಿದ್ದಾರೆ. ಸೊ ಅವತ್ತೇ ಅಂದ್ಕೊಂಡೆ, okay, so I'm in a right team, I am under a right company ಅಂತ ಅಂದ್ಕೊಂಡೆ. So Kiran is very inspiring. Hard work ಅಷ್ಟೇ ಅಲ್ಲ, ಸ್ಮಾರ್ಟ್ ವರ್ಕ್ ಕೂಡ important. And every single minute, ದಿನ ಅಂತಲ್ಲ, ಎವ್ರಿ ಸಿಂಗಲ್ ಮಿನಿಟ್ ನಮ್ಮನ್ನು ನಾವು ಪಾಸಿಟಿವ್ ಆಗಿ ಇಟ್ಕೊಳ್ಳೋದು, ನಾವು ಯಾವ ಗೋಲ್ನ ಹೇಗೆ ಸ್ಟಾರ್ಟ್ ಮಾಡಿದ್ದೀವಿ, ಅದನ್ನು ಹೇಗೆ ಎಂಡ್ ಮಾಡಬೇಕು ಅನ್ನೋದನ್ನ every minute he will be ಅದೇ ಒಂದು ಥಾಟಲ್ಲಿ ಇರ್ತಾರೆ. ಆ್ಯಂಡ್ ಎಲ್ಲೂ ಎಷ್ಟೋ ಸತಿ ಒಂದು 2 ಇಯರ್ಸ್ ಜರ್ನಿನಲ್ಲಿ ಅವರು ಯಾವತ್ತೂ ಬೇರೆ ವಿಷಯ ನಾನು ಮಾತಾಡಿದ್ದು ನೋಡೇ ಇಲ್ಲ, ಅದರ್ ದ್ಯಾನ್ ronny ಸಿನಿಮಾ ಹೇಗೆ ಬರಬೇಕು, ಹೇಗೆ ಪ್ರಮೋಷನ್ ಮಾಡಬೇಕು. ಸರ್ ಹೇಳ್ದಾಗೆ more than artist, he's been a wonderful technician. So ಎಷ್ಟು ಚೆನ್ನಾಗಿ ಇವ್ರು ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾರೆ ಅಂದರೆ ಹೀಗೆ ಬರಬೇಕು, ಅಡ್ವರ್ಟೈಸ್ಮೆಂಟ್ ಹೀಗೆ ಆಗಬೇಕು, ಪ್ರಮೋಷನ್ಸ್ ಹೀಗೆ ಆಗಬೇಕು and all these things. So ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ. Because sir ಹೇಳ್ದಾಗೆ, ರಾಘವೇಂದ್ರ ಅವ್ರು ಸರ್ ಹೇಳ್ದಾಗೆ, ಸೊ ಓಕೆ ಟೆಲಿವಿಷನ್ ಫೇಸಾ, ಟೆಲಿವಿಷನ್ ಚೆನ್ನಾಗಿದೆಯಲ್ಲ ಅಲ್ಲೇ ಇರಲಿ ಬಿಡಿ ಅಂತ ಹೇಳೋದು ಜಾಸ್ತಿ. ಒಂದು ಸ್ಟೆಪ್ ಮುಂದೆ ಬರ್ತಾ ಇದ್ದೀವಿ ಅಂತಂದರೆ 99% ಪೀಪಲ್ ಕಾಲು ಎಳಿತಾರೆ, only 1% people, 1% group of team encourage ಮಾಡ್ತಾರೆ. ಅದು ನಮ್ಮ ಟೀಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. So ಪಾತ್ರ ಏನು ಅಂತ ಅಂದರೆ, ಆ್ಯಸ್ ಇಂಟ್ರೊಡಕ್ಷನಲ್ಲೇ ಹೇಳಿದ್ದಾರೆ, ಸುಪ್ರೀತಾ ಅನ್ನೋ ಕ್ಯಾರೆಕ್ಟರ್.
Basically she is a painter. ಈ ಮೂವಿನಲ್ಲಿ ಅಂದರೆ ಒಂದು ಕ್ಯಾನ್ವಸ್ನ ಹೇಗೆ ತುಂಬೋದು ಒಂದು ಪೇಂಟರ್, ಸೊ ಒಂದು ಆರ್ಟ್ನ ಹೇಗೆ ಕ್ರಿಯೇಟ್ ಮಾಡ್ಬೋದು, ಆ ಥರ ಒಂದು ಕ್ಯಾರೆಕ್ಟರ್ ಇದು. ಸಿನಿಮಾದಲ್ಲಿ ಎಗೇನ್ ವೆರಿ ಇಂಪಾರ್ಟೆಂಟ್ ಸಿಚುವೇಶನಲ್ಲಿ ಬರ್ತೀನಿ ಆ್ಯಂಡ್ ಒಂದು ಒಳ್ಳೆ ಟ್ವಿಸ್ಟ್ ಕೊಡುತ್ತೆ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಎಸ್, ಇನ್ನೂ ಜಾಸ್ತಿ ಹೇಳಬೇಕು ಅಂತಂದರೆ ಇನ್ನೇನು ಒಂದು ಸ್ವಲ್ಪ ದಿನ ಅಷ್ಟೇ, ಆಗಸ್ಟ್ 30 ಎಲ್ಲರೂ ಮುಂದೆ ಬರ್ತಾ ಇದೆ. ಸೊ ಎಲ್ಲರೂ ಸಿನಿಮಾ ನೋಡಬೇಕು, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ 100% ಕಾನ್ಫಿಡೆನ್ಸ್ ಇದೆ. ಆ್ಯಂಡ್ ಸೊ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.